ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರ ಚಂಪಾಗೆ ನ್ಯಾಯನ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳ್ತಾನೆ. ಆವಾಗ ಚಂಪಾ ಕೂಡ ಬೇಡ, ದೊಡ್ಡ ಗೌಡ್ರು ಮನಸ್ಸಿಗೆ ತುಂಬಾ ನೋವಾಗುತ್ತೆ, ಯಾವುದೇ ಕಾರಣಕ್ಕೂ ಈ ವಿಚಾರ ಅವ್ರಿಗೆ ಗೊತ್ತಾಗಬಾರ್ದು ಅಂತ ಹೇಳ್ತಾಳೆ. ಏನು ಮಾತಾಡ್ತಾ ಇದೀಯಾ ಚಂಪಾ, ಗೌಡ್ರು ಮಾತು ಕೊಟ್ಟಾಗಿದೆ, ಮೊದಲು ನೀನು ಕಾರತ್ತು ಅಂತ ಹೇಳ್ಬಿಟ್ಟು ವಿದ್ಯಾ, ಚಂಪಾ, ಭದ್ರ ಮೂವರು ಕೂಡ ಮನೆಯಿಂದ ಹೊರಡ್ತಾರೆ. ಅದೇ ಟೈಮ್ಗೆ ಈ ಕಡೆ ರತ್ನ ಕೂಡ ಭವಾನಿನ ಕರ್ಕೊಂಡು ಬಂದು ಸೋಫಾ ಮೇಲೆ ಕೂತಿರ್ತಾಳೆ. ಇನ್ನು ಭವಾನಿ ಬೇಜಾರಾಗಿರ್ಬೇಕಾದ್ರೆ ರತ್ನ ಕೂಡ ಯಾಕವ್ವ ನಿಮ್ಮ ಅಪ್ಪನ ಆಶೀರ್ವಾದ ಸಿಕ್ಕಿಲ್ಲ ಅಂತ ಬೇಜಾರಾಯ್ತಾ ಅಂದಾಗ, ಹಾಗೇನಿಲ್ಲ ಕಣವ್ವ, ಅಟ್ಲೀಸ್ಟ್ ಅವ್ರನ್ನ ಹತ್ರದಿಂದ ನೋಡಿದೆ ಅಲ್ವಾ, ಅಷ್ಟೇ ಸಾಕು, ಅವ್ರು ನನ್ನ ಮೈ ಮುಟ್ಟಿ ಚೆನ್ನಾಗಿರು ಅಂತ ಹೇಳಿದ್ರಲ್ವಾ, ಅದಕ್ಕಿಂತ ಖುಷಿ ಇನ್ನೇನಿದೆ ಅಂತ ಕೇಳ್ತಾಳೆ. ಅವರು ಯಾವಾಗಲೂ ಕೂಡ ನನ್ನನ್ನು ಪ್ರೀತಿಯಿಂದ ಕಾಪಾಡಿಕೊಂಡು ಬಂದಿದ್ರು, ನಾನೇ ಸ್ವಲ್ಪ ಆತರ ಪಟ್ಟು ಅದನ್ನು ಕಳ್ಕೊಂಬಿಟ್ಟೆ ಅಂತ ಹೇಳ್ಬಿಟ್ಟು ಬೇಜಾರಾಗಿ ಕೂತಿರ್ಬೇಕಾದ್ರೆ ಅಲ್ಲಿಗೆ ಮೋನ ಕೂಡ ಬರ್ತಾಳೆ. ಅಲ್ಲ ಬೀಗರು ಮನೆ ಮದುವೆಗೆ ಇಷ್ಟು ಲೇಟಾಗ ಬರೋದು ರತ್ನ ಅಂತ ಹೇಳಿದಾಗ, ಹಾಗೇನಿಲ್ಲ ಬೀಗ್ರೆ, ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ತಡ ಆಯಿತು ಅಂತ ಹೇಳ್ತಾಳೆ. ಹೌದು, ಇವ್ರ್ಯಾರು ಗರ್ಭಿಣಿ ಇದ್ದಾರೆ ಅಲ್ವಾ ಅಂತ ಮೋನ ಕೇಳಿದಾಗ ಈ ಕಡೆ ರತ್ನಗಂತೂ ತುಂಬಾನೇ ಭಯ ಆಗ್ತಾ ಇರುತ್ತೆ. ಇವಳು ನಮ್ಮ ಮನೆಯವರಿದ್ದಾರೆ ಅಲ್ವಾ, ಅವ್ರ ತಂಗಿ ಮಗಳು, ಮನೆಗೆ ಕರ್ಸ್ಕೊಂಡಿದ್ವಿ, ಬಸ್ರಿ ಹೆಂಗಸು ಅಲ್ವಾ, ಹಾಗೆ ಮನೆಗೆ ಬಿಟ್ಟು ಬರಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿಗೆನೆ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿದಾಗ, ಹೌದು ರತ್ನ, ನೀನು ಹೇಳೋದು ಕೂಡ ಕರೆಕ್ಟೇ, ಬಸ್ರಿ ಹೆಂಗಸನ್ನ ಒಬ್ಳೆ ಬಿಡಬಾರ್ದು ಅಲ್ವಾ ಅಂತ ಹೇಳ್ತಾಳೆ. ಅಲ್ಲಿಗೆ ಈಶ್ವರಿ ಕೂಡ ಬರ್ತಾಳೆ. ಬಂದಿದ ತಕ್ಷಣ ಕೋಪ ಮಾಡ್ಕೊಂಡು ಎಷ್ಟು ತಿಂಗಳು ಅಂತ ಕೇಳ್ತಾಳೆ. ಆವಾಗ ರತ್ನ 8 ತಿಂಗಳು ಅಂತ ಹೇಳಿದಾಗ, ಅಲ್ಲ ಇವಳು ಯಾರು ಇರ್ಬೋದು, ಮಖಕ್ಕೆ ಯಾಕೆ ಈ ರೀತಿ ಮುಸುಕನ್ನ ಹಾಕೊಂಡಿದ್ದಾಳೆ ಅಂತ ಈಶ್ವರಿ, ಅಲ್ಲವ ಈ ರೀತಿ ಯಾಕೆ ಮುಖನ ಮುಚ್ಕೊಂಡಿದ್ಯಾ ಅಂತ ಕೇಳ್ತಾಳೆ. ಅಯ್ಯೋ ಏನು ಅಂತ ಹೇಳ್ಬೇಕಂತ ಗೊತ್ತಾಗ್ತೇ ಇರಬೇಕಾದ್ರೆ ಈ ಕಡೆ ವಿದ್ಯಾ ತಂಗಿ ಕೂಡ ತುಂಬ ಗಾಬರಿ ಮಾಡಿಕೊಂಡು, ಅಯ್ಯೋ ಅವರು ಯಾವುದೋ ಒಂದು ಕ್ರೀಮನ್ನು ಹಚ್ಕೊಂಡಿದ್ದಾರೆ, ಅದರಿಂದ ಮುಖ ಸುಟ್ಟೋಗಿದೆ ಅಂತ ಹೇಳಿದಾಗ, ಹೌದು ಹೌದು ಸ್ವಲ್ಪ ಮುಖ ಹಾಳಾಗಿದೆ, ಅದನ್ನು ತೋರ್ಸೋಕೆ ಆ ರೀತಿ ಮಾಡ್ತಾ ಇದ್ದಾಳೆ ಅಷ್ಟೇ ಅಂತ ರತ್ನ ಹೇಳ್ತಾಳೆ. ಅಯ್ಯೋ ಅಷ್ಟೇ ತಾನೇ, ಆ ರೀತಿ ಬಟ್ಟೆ ಎಲ್ಲ ಮುಚ್ಕೋಬಾರ್ದು ಕಣವ, ಸ್ವಲ್ಪ ಗಾಳಿ ಆಡಬೇಕು, ನೀನು ಮುಖನ ತೆಗ್ದಿಟ್ಕೊ ಅಂತ ಈಶ್ವರಿ ಹೇಳ್ದಾಗ, ಅಯ್ಯೋ ಬೇಡ ಬಿಡಿ, ಅವ್ರಿಗೆ ಸ್ವಲ್ಪ ಮುಜುಗರ ಆಗುತ್ತೆ, ಒತ್ತಾಯ ಮಾಡೋದು ಬೇಡ ಅಂತ ಹೇಳ್ತಾಳೆ. ನೀನು ಸುಮ್ಮನಿರವ, ನಿನಗೆ ಗೊತ್ತಾಗೋದಿಲ್ಲ, ನೀನು ತೆಗಿಯವ ಮುಸ್ಕುನ ಅಂತ ಈಶ್ವರಿ ಹೇಳ್ತಾ ಇರಬೇಕಾದ್ರೆ ಅದೇ ಟೈಮ್ಗೆ ಚಿತ್ರ ಕೂಡ ಅಲ್ಲಿಗೆ ಬರ್ತಾಳೆ. ಅವ್ವ ಬಾರವ, ಅಲ್ಲಿ ಪುರೋಹಿತರು ಏನೋ ಕೇಳ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ಇವಳು ಇದೇ ಟೈಮಿಗೆ ಬರಬೇಕಾ ಅಂತ ಕೋಪ ಮಾಡ್ಕೊಳ್ತಾಳೆ. ಅದೇ ಟೈಮ್ಗೆ ಶಿವರಾಮೇಗೌಡ ಕೂಡ ಈಶ್ವರಿ ಬಾಯಿಲಿ ಅಂತ ಕರೆದಿದ ತಕ್ಷಣ ಅಲ್ಲಿದ್ದ ಹೊರಟೆ ಬಿಡ್ತಾಳೆ. ಇನ್ನು ಮೋನಾ ಕೂಡ ಸರಿ ಆಯಿತು, ಸ್ವಲ್ಪ ಕೆಲಸ ಇದೆ ಅಂತ ಅಲ್ಲಿದ್ದ ಹೋಗಿದ ತಕ್ಷಣ ರತ್ನಾಗೆ ಸ್ವಲ್ಪ ಸಮಾಧಾನ ಆಗ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ವಿದ್ಯಾ, ಭದ್ರ ಎಲ್ಲರೂ ಕೂಡ ಗಾಬರಿಯಾಗಿ ಕಾರಲ್ಲಿ ಬರ್ತಾ ಇರ್ತಾರೆ. ಚಂಪಾಗಂತೂ ಏನಾಗುತ್ತೋ ಏನೋ ಅಂತ ಭಯ ಪಡ್ತಾ ಇರ್ತಾಳೆ. ಇನ್ನು ಈ ಕಡೆ ಚೆಲುವ ಕೂಡ ಮದುವೆ ಮನೆಗೆ ಬಂದಿರೋರೆಲ್ಲರಿಗೂ ಕೂಡ ಒಡವೆ ತೋರಿಸ್ಕೊಂಡು ಮಾತಾಡಿಸ್ತಾ ಇರ್ತಾನೆ.
ಇನ್ನು
ಎಲ್ಲರಿಗೂ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇರ್ತಾನೆ. ಅಲ್ಲಿಗೆ ವಿನಂತಿ ಮತ್ತೆ ಅವರವ್ವ ಇಬ್ಬರು ಕೂಡ ಬರ್ತಾರೆ. ಬಂದಿದ ತಕ್ಷಣ ಅವ್ರಿಗೂ ಕೂಡ ಮರಿದಿನ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದಾಗ, ಅಡುಗೆ ಮಾಡಿಸಿರೋದೇ ನಾವು, ಬಿಟ್ಟು ತಿನ್ನೋಕೆ ಬಂದಿರೋದು ನೀನು, ಅಂಥದ್ರಲ್ಲಿ ನನಗೆ ಊಟ ಮಾಡು ಅಂತ ಹೇಳ್ತಾ ಇದೀಯ ಅಂದಾಗ, ಅಯ್ಯೋ ನೀವ ಬಿಗ್ರೆ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾನೆ. ಈ ಕಡೆ ಅವರಿಗಂತೂ ಈ ಒಡವೆನ ತೋರಿಸ್ಕೊಂಡು ಹೇಗಿದ್ದೀರಾ ಅಂತ ಕೇಳಿದಾಗ, ಹೌದೌದು ನಾವಂತೂ ತುಂಬ ಚೆನ್ನಾಗಿದ್ದೀವಿ, ಬೇರೆಯವ್ರ ಥರ ಗತಿಗೆಟ್ಟಿಲ್ಲ ಅಲ್ವಾ, ಹಾಗಾಗಿ ಎಲ್ಲರಿಗಿಂತ ಚೆನ್ನಾಗಿರ್ತೀವಿ ಅಂತ ಹೇಳಿದಾಗ, ಏನು ನೀನು ಹೇಗಿದ್ದೀಯಾ ಅಂತ ಕೇಳ್ತಾರೆ. ಅಯ್ಯೋ ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೇ ನೋಡಿ ಅಂತ ಎಲ್ಲ ಒಡವೆನ ತೋರಿಸ್ತಾನೆ. ಏನವ ವಿನಂತಿ, ಹೊರಗಡೆ ಭಾಳ ಸೆಕೆ ಇದೆ ಅಲ್ವಾ ಅಂದಾಗ, ಸೆಕೆ ಏನೋ ಇದೆ, ಆದರೆ ನಿಮಗೆ ಯಾಕೆ ತುಂಬ ಸೆಕೆ ಆಗ್ತಾ ಇದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಬಿಡಿ ಅಂತ ಹೇಳ್ತಾಳೆ. ಸರಿ ಆಯಿತು ಬಿಡವ, ಒಳಗೋಗಿ ಅಂತ ಹೇಳಿದ ತಕ್ಷಣ ಈ ಕಡೆ ವಿನಂತಿ ಕೂಡ ಅವರ ಅವ್ವ ಹತ್ರ, ಏನವ್ವ ಇವನು ಹಾತ್ಕೊಂಡು ತಿನ್ನೋಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಅಂಥದ್ರಲ್ಲಿ ಇಷ್ಟೊಂದು ಒಡವೆ ಹಾಕ್ಕೊಂಡಿದ್ದಾನೆ ಅಂದಾಗ, ಅಯ್ಯೋ ವಿನಂತಿ ಅವೆಲ್ಲ ಡೂಪ್ಲಿಕೇಟ್ ಒಡವೆ ಇರಬೇಕು ಬಾರೆ, ಅಷ್ಟೊಂದು ಒಡವೆ ಅವನ ಹತ್ರ ಎಲ್ಲಿ ಬರಬೇಕು ಅಂತ ಹೇಳ್ತಾಳೆ.
ಇಲ್ಲ
ಕಣವ, ಒಡವೆನ ತುಂಬ ಹತ್ರದಿಂದ ನೋಡಿದೆ ಅಲ್ವಾ, ನನಗೆ ಯಾಕೋ ಅದೆಲ್ಲ ಒರಿಜಿನಲ್ ಒಡವೆನೇ ಅಂತ ಅನಿಸ್ತಾ ಇದೆ ಅಂದಾಗ, ಸುಮ್ಮನಿರೆ, ಒಂದೊತ್ತು ತಿನ್ನೋದೇ ಅವನು ಹೆಚ್ಚಾಗಿ ಹೋಗಿದೆ, ಅಂಥದ್ರಲ್ಲಿ ಅಷ್ಟೊಂದು ಒಡವೆ ಅವನೆಲ್ಲಿದ್ದ ತರಬೇಕು, ಇತ್ತೀಚೆಗೆ ಡೂಪ್ಲಿಕೇಟ್ ಒಡವೆಗೆ ಬಂಗಾರದ ನೀರು ಹಾಕಿಸ್ಕೊಂಡು ಜನ ಓಡಾಡ್ತಾ ಇರ್ತಾರೆ, ಅಂಥದ್ರಲ್ಲಿ ಇವನು ಏನು ಮಾಡಿದನೋ ಯಾರಿಗೆ ಗೊತ್ತು ಅಂತ ಹೇಳಿದಾಗ ಅದನ್ನು ಚೆಲುವ ಕೂಡ ಕೇಳಿಸ್ಕೊಂಡು, ಅಲ್ಲ ಈ ಬಡವರು ಬಂಗಾರ ಹಾಕೊಂಡ್ರೆ ಯಾರು ಕೂಡ ನಂಬೋದಿಲ್ಲ, ಅದೇ ಶ್ರೀಮಂತರು ತಗಡಿಗೂ ಕೂಡ ಬಂಗಾರದ ನೀರು ಹಾಕ್ಕೊಂಡ್ರೆ ಅವರೇ ಶ್ರೀಮಂತರಾಗಿ ಕಾಣ್ತಾರೆ, ಕಲಿಯುಗ ಕಲಿಯುಗ, ಇಲ್ಲಿ ಬರೀ ದುಡ್ಡಿದ್ರೆ ಅಷ್ಟೇ ಬೆಲೆ ಸಿಗೋದು ಅಂತ ಬೈಕೊಳ್ತಾನೆ. ಅದೇ ಟೈಮಿಗೆ ಚಂಪಾ ಕೂಡ ಅಳ್ತಾ, ನನಗೆ ಯಾಕೋ ಭಯ ಆಗ್ತಾ ಇದೆ, ಈಶ್ವರಿ ಅಮ್ಮವ್ರು ಬೇರೆ ನೀನೇನಾದರೂ ಮದುವೆ ಮಂಟಪಕ್ಕೆ ಬಂದರೆ ಸತ್ತೋಗ್ತೀನಿ ಅಂತ ಹೇಳಿದ್ರು, ಇದರಿಂದ ಏನಾಗುತ್ತೋ ಏನೋ ಅಂತ ಹೇಳಿದಾಗ, ಆಗಂತ ಚಂಪಾ ನಿನಗೆ ನೀನು ಮೋಸ ಮಾಡ್ಕೊಳ್ಳೋಕ್ಕಾಗುತ್ತಾ, ನಿನಗೆ ನ್ಯಾಯ ಸಿಗಬೇಕು ಅಂತ ವಿದ್ಯೆ ಹೇಳ್ತಾಳೆ. ಹೌದು ಚಂಪಾ, ನೀನು ಸಾಯೋದ್ರಿಂದ ಪರಿಹಾರ ಸಿಗೋದಿಲ್ಲ, ಕಣ್ಣೀರು ಹಾಕೋದ್ರಿಂದ ನಿನಗೆ ಉತ್ತರ ಸಿಗೋದಿಲ್ಲ, ನಿನಗೆ ನ್ಯಾಯ ತಾನೇ ನಾನು ಕೊಡಿಸ್ತೀನಿ ಅಂತ ಹೇಳ್ತಾನೆ. ನೋಡಿದರೆ ಸಡನ್ ಆಗಿ ಕಾರು ಪಂಚರ್ ಆಗಿಬಿಡುತ್ತೆ. ಭದ್ರ ಕೂಡ ಏನಾಗಿದೆ ಅಂತ ಇಳಿದು ನೋಡ್ತಾನೆ. ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅದೇ ಟೈಮ್ಗೆ ಅಲ್ಲೊಂದು ಆಟೋ ಕೂಡ ಬರುತ್ತೆ. ಅಲ್ಲಿಗೆ ಭದ್ರ, ವಿದ್ಯೆ ಎಲ್ಲರೂ ಕೂಡ ಆಟೋನ ಹತ್ಕೊಂಡು ಮದುವೆ ಮಂಟಪದ ಕಡೆ ಹೊರಡ್ತಾರೆ. ಇನ್ನು ಈ ಕಡೆ ಈಶ್ವರಿ ಹತ್ರ ಅಕ್ಷತೆ ಕಾಳು ತಟ್ಟೆ ಇಲ್ಲ ಅಂತ ಪುರೋಹಿತರು ಹೇಳಿದಾಗ, ಅಲ್ಲ ಅವಾಗೇನೋ 3 ಅಡಿ ಇದ್ಲು, ಎಂಗೇಜ್ಮೆಂಟಲ್ಲಿ ಎಲ್ಲ ಅವಳೇ ನಿಂತಿದ್ದು ನೋಡ್ಕೊಂಡ್ಲು, ಇವಾಗಂತೂ ಎಲ್ಲ ಕೆಲಸ ನಾನೇ ಮಾಡಬೇಕು ಅಂತ ಬೈಕೊಳ್ತಾ ಇರ್ತಾರೆ. ಈ ಚಿತ್ರ ಅಲ್ಲಿ ನೋಡಿದ್ರೆ ಪುರೋಹಿತರು ಅಕ್ಷತೆ ತಟ್ಟೆ ಕೇಳ್ತಾ ಇದ್ದಾರೆ, ನೀನು ನೋಡಿದ್ರೆ ಫೋನ್ ನೋಡ್ಕೊಂಡು ನಿಂತಿದ್ಯಾ ಅಂದಾಗ, ಯಾಕವ್ವ ಇಷ್ಟೊಂದು ಗಾಬರಿಯಾಗಿದೆಯಾ, ಏನು ಅಕ್ಷತೆ ತಟ್ಟೆ ಸಿಕ್ಕಿಲ್ಲ ಅಂದರೆ ಮದುವೆ ಏನಾದರೂ ನಿಂತೋಗುತ್ತಾ ಅಂತ ಕೇಳ್ತಾಳೆ. ಆವಾಗ ಈಶ್ವರಿ ಕೋಪ ಮಾಡಿಕೊಂಡು, ಚಿತ್ರ ತಮಾಷೆಗೂ ಕೂಡ ಮಾತಾಡ್ಬೇಡ ಕಣೆ, ಇಲ್ಲಿ ನಡೀತಾ ಇರೋದು ಶುಭ ಕಾರ್ಯ ತಾನೆ ಅಂದಾಗ, ಅಯ್ಯೋ ಅವ್ವ ನಾನೇನೋ ಬಾಯಿ ಮಾತಿಗೆ ಹೇಳ್ದೆ, ನೀವ್ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಳ್ತೀರಾ, ಚಂಪ ಏನು ಇಲ್ಲಿಗೆ ಬಂದಿಲ್ಲ ತಾನೆ ಅಂದಮೇಲೆ ಮದುವೆ ಹೇಗವ್ವ ನಿಲ್ಲುತ್ತೆ ಅಂತ ಕೇಳ್ತಾಳೆ.
ಸರಿ ಆಯಿತು.
ಆಯಿತು, ಮೊದಲೋಗಿ ನನ್ನ ಫೋನ್ನ ಚಾರ್ಜಿಗೆ ಹಾಕು, ನನಗೆ ಈ ಸುಭಾಷನ್ ಮದುವೆ ಆಯಿತು ಅಂದರೆ ನನ್ನ ಜೀವನದಲ್ಲಿ ಒಂದು ದೊಡ್ಡ ಸಾಧನೆನೇ ಮಾಡ್ದಂಗೆ ಆಗ್ಬಿಡುತ್ತೆ, ಯಾವುದು ಅಡೆತಡೆ ಬರ್ದೇನೆ ಈ ಮದುವೆ ಆಗಬೇಕು ಅಂತ ಈಶ್ವರಿ ಕೋಪ ಮಾಡ್ಕೊಂಡು ಹೋಗಿದ ತಕ್ಷಣ ಈ ಕಡೆ ವಿನಂತಿ ಕೂಡ, ಅಲ್ಲವ ನೀ ನೋಡಿದ್ರೆ ಮದುವೆ ನಿಲ್ಲುತ್ತೆ ಅಂತ ಹೇಳ್ತಾ ಇದೀಯ, ಇಲ್ಲಿ ನೋಡಿದ್ರೆ ಮದುವೆ ಆರಾಮಾಗೆ ನಡೀತಾ ಇದೆ ಅಂದಾಗ, ನನ್ನ ಒಳ ಮನಸ್ಸು ಹೇಳ್ತಾ ಇದೆ ಕಣೆ, ಇಲ್ಲಿ ಪಕ್ಕ ಏನೋ ಒಂದು ರಂಪಾಟ ಆಗುತ್ತೆ, ಮದುವೆ ನಿಲ್ಲುತ್ತೆ, ನೋಡ್ತಾ ಇರು ಅಂತ ಅವ್ರವ್ವ ಕೂಡ ಹೇಳ್ತಾ ಇರ್ತಾಳೆ.
ಅದೇ
ಟೈಮ್ಗೆ ಈ ಕಡೆ ಭದ್ರ ವಿದ್ಯೆ ಎಲ್ಲರೂ ಕೂಡ ಆಟೋದಲ್ಲಿ ಬರ್ತಾ ಇರಬೇಕಾದ್ರೆ ಶಿವರಾಮೇಗೌಡ ಕೂಡ ಈಶ್ವರಿನ ಕರೆದ್ಬಿಟ್ಟು ಈಶ್ವರಿ ಎಲ್ಲವ ಭದ್ರ ಅಂತ ಕೇಳ್ತಾರೆ. ಅಯ್ಯೋ ಮಾವ, ನನಗೂ ಕೂಡ ಗೊತ್ತಿಲ್ಲ ಅಂತ ಹೇಳಿದಾಗ ಇಷ್ಟೊತ್ತಿ ಬರಬೇಕಿತ್ತಲ್ಲ, ಯಾಕಿನ್ನ ಬಂದಿಲ್ಲ ಅಂತ ಈ ಕಡೆ ಶಿವರಾಮೇಗೌಡ ಕೂಡ ಸರಿ ಭದ್ರ ಒಂದು ಫೋನ್ ಮಾಡ್ತೀನಿ ಇರು ಅಂತ ಫೋನ್ ಮಾಡ್ತಾರೆ. ಅದೇ ಟೈಮ್ಗೆ ಯಾರೋ ಬಂದಿದ್ದ ತಕ್ಷಣ ಈಶ್ವರಿ ತಗೊಳ್ಳವ ನೀನೇ ಮಾತಾಡು ಅಂತ ಫೋನ್ನ ಈಶ್ವರಿ ಕೈಗೆ ಕೊಡ್ತಾರೆ. ಈಶ್ವರಿ ಕೂಡ ಇನ್ನೇನು ಅಲೋ ಅಂತ ಹೇಳಿದ ತಕ್ಷಣ ಭದ್ರ ಗಾಬರಿ ಆಗಿಬಿಟ್ಟು, ಅಪ್ಪಯ್ಯ ನಾನು ಹೇಳೋ ವಿಚಾರನ ಸರಿಯಾಗಿ ಕೇಳು, ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು, ನಾನು ವಿದ್ಯೆ ಮತ್ತು ಚಂಪಾ ಮೂವರು ಕೂಡ ಬರ್ತಾ ಇದ್ದೀವಿ, ಬರ್ತಾ ಕಾರು ಪಂಚರ್ ಆಗಿದೆ, ಇವಾಗ ಆಟೋದಲ್ಲಿ ಬರ್ತಾ ಇದ್ದೀವಿ, ನಾವು ಬರೋ ತನಕನೂ ಕೂಡ ತಾಳಿ ಕಟ್ಟಿಸ್ಬೇಡ ಅಪ್ಪಯ್ಯ ಅಂದಿದ ತಕ್ಷಣ ಈಶ್ವರಿಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಹಾಗಿದ್ರೆ ಸತ್ಯ ಗೊತ್ತಾಗಿದೆ ಅಂತ ಅಂದ್ಕೊಂಡ್ಬಿಟ್ಟು ಹೇಗಾದರೂ ಮಾಡಿ ಇದನ್ನ ಇಲ್ಲೇ ತಡಿಬೇಕು ಅಂತ ಬಾವ ಎಲ್ಲ ನಾನೇ ನೋಡ್ಕೊಳ್ತೀನಿ, ಸ್ವಲ್ಪ ನಿಧಾನಕ್ಕೆ ಬರೋ ಕೇಳಿ ಭದ್ರಾಗೆ ಅಂತ ಶಿವರಾಮೇಗೌಡ ಹತ್ರ ಭದ್ರಾಗೆ ಹೇಳ್ಸ್ಬಿಡ್ತಾಳೆ. ಆವಾಗ ಭದ್ರ ಕೂಡ ಈ ಕಡೆ ತಪ್ಪಾಗಿ ತಿಳ್ಕೊಂಡು ಅಪ್ಪಯ್ಯ ನಾನೆಲ್ಲ ನೋಡ್ಕೊಳ್ತೀನಿ ಅಂತ ಹೇಳಿದರೆ ನಾವಿನ್ನ ತಡವಾಗಿ ಹೋದ್ರೂ ಕೂಡ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ವಿದ್ಯೆಗೆ ಸಮಾಧಾನ ಮಾಡ್ತಾ ಇರ್ತಾನೆ.
ಅದೇ
ಅದೇ ಟೈಮ್ಗೆ ಈ ಕಡೆ ಚಿತ್ರ ಕೂಡ ಭವಾನಿನ ನೋಡ್ಬಿಟ್ಟು ಇವಳು ಯಾರಿರ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಸ್ಕ್ ತೆಗಿತೀರಾ, ನಿಮ್ಮನ್ನ ಎಲ್ಲೋ ನೋಡಿದ್ದೀನಿ ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾಳೆ.
ನಿಮ್ದು
ಯಾವ ಊರು ಅಂತ ಚಿತ್ರ ಕೇಳಿದಾಗ ಸರು ಮತ್ತೆ ಭವಾನಿ ಇಬ್ರು ಕೂಡ ಬೇರೆ ಬೇರೆ ಊರ ಹೆಸರನ್ನ ಹೇಳ್ಬಿಡ್ತಾರೆ. ಅವಾಗ ಭವಾನಿ ಹೇಗೋ ಮಾಡ್ಬಿಟ್ಟು ತವ್ರ ಮನೆ ಮತ್ತೆ ಗಂಡನ ಮನೆ ಅಂತ ಹೇಳಿ ಮ್ಯಾನೇಜ್ ಮಾಡ್ತಾಳೆ. ನೀನು ಓದಿದ್ದು ಯಾವ ಸ್ಕೂಲು ಅಂತ ಕೇಳಿದಾಗ ಮದ್ದೂರು ಅಂತ ಹೇಳ್ತಾಳೆ. ಅಯ್ಯೋ ಅಂದಮೇಲೆ ನಾನು ಪಕ್ಕ ನಿನ್ನನ್ನು ನೋಡಿರ್ತೀನಿ, ನೀನು ಮಾಸ್ಕ್ ತೆಗಿ, ನೀನು ಯಾರು ಅಂತ ನನಗೆ ಆರಾಮ್ಸಾಗಿ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿದಾಗ ಅಯ್ಯೋ ಇಲ್ಲ ಬಿಡಿ, ನಾನು ನೀವು ನೋಡಿರೋಕೆ ಸಾಧ್ಯನೇ ಇಲ್ಲ, ನೀವು ಯಾರು ಅಂತಲೇ ಗೊತ್ತಿಲ್ಲ ಅಂತ ಭವಾನಿ ಹೇಳ್ದಾಗ ಅಯ್ಯೋ ನೀವ್ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಸ್ವಲ್ಪ ಮಾಸ್ಕ್ ತೆಗೀರಿ ಅಂತ ಹೇಳ್ತಾಳೆ.
ನನಗೆ
ಇನ್ನೇನು ಮಾಸ್ಕ್ ಕೂಡ ತೆಗಿಬೇಕು, ಅದೇ ಟೈಮ್ಗೆ ಈಶ್ವರಿ ಕೂಡ ಬರ್ತಾಳೆ. ಬಾರೆ ಇಲ್ಲಿ ಅಂತ ಹೇಳ್ಬಿಟ್ಟು ಚಿತ್ರನ ಕರ್ಕೊಂಡು ಬರ್ತಾಳೆ. ಅವ ಏನಾಯ್ತವ ಅಂದಾಗ ಆ ಭದ್ರೆಗೆ ಚಂಪಾ ಎಲ್ಲ ಸತ್ಯ ಹೇಳ್ಬಿಟ್ಟಿದ್ದಾಳೆ ಕಣೆ ಅಂದಿದ ತಕ್ಷಣ ಚಿತ್ರಗಂತೂ ಫುಲ್ ಶಾಕ್ ಆಗುತ್ತೆ.
ಅವ.
ಏನವ್ವ ಮಾಡೋದು, ಏನು ಹೇಳ್ತಾ ಇದೆಯಾ, ನಿನಗೆ ಗೊತ್ತಾಯ್ತು ಅಂತ ಹೇಳ್ದಾಗ ಇಲ್ಲಿ ಭದ್ರ ಮಾತಾಡಿದ್ದು ಮತ್ತು ಶಿವರಾಮೇಗೌಡ ಹೇಳಿದ್ದು ಎಲ್ಲದನ್ನೂ ಕೂಡ ಚಿತ್ರ ಮುಂದೆ ಹೇಳ್ತಾಳೆ. ಹಾಗಿದ್ರೆ ದೊಡ್ಡಪ್ಪಗೆಲ್ಲ ಸತ್ಯ ಗೊತ್ತಾಯ್ತಾ ಅಂದಾಗ ಇನ್ನೂ ಗೊತ್ತಾಗಿಲ್ಲ ಕಣೆ, ಹೇಗಾದರೂ ಮಾಡಿ ಆ ಭದ್ರ ಮತ್ತು ವಿದ್ಯೆ ಬರೋವಷ್ಟರಲ್ಲಿ ನಾನು ಸುಭಾಷ ಕೈಯಲ್ಲಿ ನಂದಿನಿಗೆ ತಾಳಿನ ಕಟ್ಟಿಸ್ಬಿಡ್ತೀನಿ, ಮದುವೆ ಒಂದಾದರೆ ಉಳ್ದಿದ್ನ ಹೇಗೋ ನೋಡ್ಕೋಬೋದು ಅಂತ ಹೇಳ್ಬಿಟ್ಟು ನಾಳಿನ ಎಪಿಸೋಡಲ್ಲಿ ಸುಭಾಷ ಕೂಡ ಇನ್ನೇನು ತಾಳಿ ಕಟ್ಟಬೇಕು, ಅಲ್ಲಿಗೆ ಭದ್ರ ಕೂಡ ಬಂದ್ಬಿಟ್ಟು ನಿಲ್ಲಿಸಿ ಅಂತ ಹೇಳ್ತಾನೆ. ಸೊ ನಾಳಿನ ಎಪಿಸೋಡ್ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.